ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Aishwarya all in one video. Friends, ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮ ಮನೆಯ ಹೋಮ್ ಟೂರ್ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ಅದನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಆ್ಯಂಡ್ thank you.
Friends, ಇದು ನಮ್ಮ ಮನೆ ಹೋಮ್ ಟೂರ್ ವಿಡಿಯೋ. ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ, ಈ ಕಡೆ ಶೀಟ್ ಮನೆ ಬಂದ್ಬಿಟ್ಟು ಹಳೆ ಮನೆ ನಮ್ಮದು. ನಾವು ಫಸ್ಟ್ ಇದ್ದಿದ್ದು ಇದರಲ್ಲೇ ಫ್ರೆಂಡ್ಸ್. ಇದು ಮೇಲ್ಗಡೆ ಅಷ್ಟೇ ಟೈಲ್ಸ್ ಇರೋ ಅಂಥದ್ದು, ಒಳಗಡೆ ಎಲ್ಲ ಏನು ಟೈಲ್ಸ್ ಹಾಕ್ಸಿಲ್ಲ. ಕಂಪ್ಲೀಟ್ ಅದು ಶೀಟ್ ಮನೆ. ಇದು ಒಂದು ಸಣ್ಣದಾದ RCC ಮನೆ ಫ್ರೆಂಡ್ಸ್. ಬನ್ನಿ, welcome to my home. ಬನ್ನಿ ಒಳಗೆ ಹೋಗೋಣ ಫ್ರೆಂಡ್ಸ್. ಇದು ನನ್ನ ಮಕ್ಕಳದ್ದು ಸೈಕಲ್ ಈ ಕಡೆ ನಿಲ್ಲಿಸ್ಕೊಂಡಿದ್ದೀನಿ. ಇದು ಸ್ಮಾಲ್ ಎಂಟ್ರೆನ್ಸು. ಹಾಗೆ ಮೇಲ್ಗಡೆ ಒಂದು ಸಿಂಗಲ್ ಬೆಡ್ರೂಮ್ ಇದೆ. ಹಾಗೆ ಇಲ್ಲೇ ಬಟ್ಟೆ ತೊಳೆಯೋದು. ಬನ್ನಿ ಈಗ ಒಳಗಡೆ ಹೋಗೋಣ. ಇದು ಸ್ಮಾಲ್ ಎಂಟ್ರೆನ್ಸು. ಹಾಗೆ ಹೋದರೆ ಹಾಲಿದೆ. ಹಾಲಲ್ಲಿ ನಾನು ಯಾವುದೇ ಥರದ ಮಂಚಗಳಾಗಲಿ ಮತ್ತೊಂದು ಯಾವುದೂ ಹಾಕಿಲ್ಲ ಫ್ರೆಂಡ್ಸ್. ಅಲ್ಲಿರೋದು ಎರಡು ಚೇರು ಮತ್ತು ಒಂದು ಕಬೋರ್ಡ್ ಮಾತ್ರ. ರೂಮು ಇದು ಬೆಡ್ರೂಮು, ಸ್ಮಾಲ್ ಬೆಡ್ರೂಮ್ ಇದು. ಸ್ಮಾಲ್ ಬೆಡ್ರೂಮಲ್ಲಿ ಎರಡು ಕಾಟ್ಗಳಿದ್ದಾವೆ. ನನ್ನ ಮಕ್ಕಳು, ಇವಳು ಎರಡನೇ ಮಗಳು ಆಯುಷಿ, ನನ್ನ ಮೊದಲನೇ ಮಗಳು ಮಲ್ಕೊಂಡಿದ್ದಾಳೆ ಇಲ್ಲಿ. ಸೊ ಮೇಲ್ಗಡೆ ಎಲ್ಲ ಸಜ್ಜ ಇದೆ ಫ್ರೆಂಡ್ಸ್. ಪಾತ್ರೆ ಇಟ್ಕೊಳ್ಳೋಕ್ಕೆಲ್ಲ ಏನು ತೊಂದರೆ ಇಲ್ಲ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ದೇವ್ರ ಮನೆ. ದೇವ್ರ ಮನೆನ ನಾನು ತೋರಿಸಿಲ್ಲ ಓಪನ್ ಮಾಡಿ, because ಇನ್ನೂ ಪೂಜೆ ಎಲ್ಲ ಆಗಿರಲಿಲ್ಲ. ಅದಕ್ಕೆ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ಮೇಲೆ ತೋರಿಸೋಣ ಅಂತ ಹೇಳಿ ಸುಮ್ಮನಾದೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಹಾಲಲ್ಲಿ ಸಿಂಕ್ ಬಂದಿರೋವಂಥದ್ದು. ಮತ್ತು ನೆಕ್ಸ್ಟು ಹೋದರೆ ಒಂದು ಸ್ಮಾಲ್ ಕಿಚನ್ ಇದೆ. ಹಾಗೆ ಫ್ರಿಜ್ ಯೂನಿಟ್ ಕೂಡ ಸಪ್ರೇಟಾಗಿದೆ. ನಮ್ಮದು ಕಿಚನ್ ಸ್ಮಾಲ್ ಇದೆ, ಫ್ರಿಜ್ಜಿಗೆ ಅಂತ ಸಪ್ರೇಟಾಗಿ ಮಾಡಿದ್ದಾರೆ. ಅದರಲ್ಲೇ ನಾನು ಪಾತ್ರೆ ಸ್ಟ್ಯಾಂಡ್ಗಳನ್ನ ಹಾಕ್ಕೊಂಡಿದ್ದೀನಿ. ಅಲ್ಲಿ ಕಿಚನಲ್ಲಿ ಜಾಗ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಪಾತ್ರೆ ಸ್ಟ್ಯಾಂಡನ್ನ ಹಾಕ್ಕೊಂಡಿದ್ದೀನಿ. ಕಿಚನಲ್ಲಿ ಎಷ್ಟು ಬೇಕೋ ಅಷ್ಟು ವಸ್ತುಗಳು ಮಾತ್ರ ನಾನು ಇಟ್ಕೊಂಡಿರೋ ಅಂಥದ್ದು. ಸಜ್ಜಾಗೆ ಮೇಲ್ಗಡೆ ಪಾತ್ರೆ ಇಟ್ಕೊಳ್ಳೋಕ್ಕೆ ಅಥವಾ ಬೇಡದೇ ಇರೋ ಸಾಮಾನು ಇಟ್ಕೊಳ್ಳೋಕ್ಕೆ ತುಂಬಾ ಜಾಗ ಇದೆ. ಕಿಚನಲ್ಲಿ ನಾನೇನು ಜಾಸ್ತಿ ಎಲ್ಲ ಮೆಸ್ಸಿ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಕಿಚನ್ ತುಂಬ ಪಾತ್ರೆಗಳಾದರೆ ತುಂಬ ಮೆಸ್ಸಿ ಅನಿಸುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಎಷ್ಟು ಬೇಕಷ್ಟೇ ಇಟ್ಕೊಂಡಿದ್ದೀನಿ ಪಾತ್ರೆಗಳನ್ನ.
ಹಾಗೆ ಕಿಚನಲ್ಲೂ ಕೂಡ ಸಜ್ಜ ಇದೆ, ಅಲ್ಲೂ ಪಾತ್ರೆಗಳೆಲ್ಲ ಇಟ್ಕೊಬೋದು. ವೇಸ್ಟ್ ಆಗಿರುವಂಥದ್ದು ಎಲ್ಲ ಮೇಲೆ ಹಾಕ್ಕೊಂಡಿದ್ದೀನಿ, ಅಲ್ಲಿ ಸ್ಪೇಷಿಯಸ್ ಆಗಿ ಸಜ್ಜ ಇರುವಂಥದ್ದು ಫ್ರೆಂಡ್ಸ್. ಹಾಗೆ ಇದೊಂದು ಲಾಸ್ಟ್ ರೂಮು, ಇಲ್ಲಿ ನಾನು ಎರಡು ಬೀರುನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಟಾಯ್ಲೆಟ್ ಮತ್ತು ಬಾತ್ರೂಮ್ ಎರಡೂ ಇರುವಂಥದ್ದು. ಇದು ನಮ್ಮ ಮನೆಯ ಹಿಂದ್ಗಡೆ ವ್ಯೂ ಈ ಥರ ಇದೆ. ಹಿಂದ್ಗಡೆ ಯಾವುದೇ ಮನೆಗಳಿಲ್ಲ ಫ್ರೆಂಡ್ಸ್. ಸೊ ಇಲ್ಲಿ ಇಂಡಿಯನ್ ಟಾಯ್ಲೆಟ್ ಇರುವಂಥದ್ದು, ಹಾಗೆ ಪಕ್ಕದಲ್ಲಿ ಬಾತ್ರೂಮ್ ಇರುವಂಥದ್ದು ಫ್ರೆಂಡ್ಸ್. ಇದು ನಮ್ಮ ಮನೆಯ ಒಂದು ಸ್ಮಾಲ್ ಹೋಮ್ ಟೂರು. ಹಾಗೆ ಫ್ರೆಂಡ್ಸ್, ಈ ಮನೆಯನ್ನು ಕಟ್ಟಿರೋದ್ರಲ್ಲಿ ನನ್ನ ಶ್ರಮ 0% ಅಂತ ಹೇಳ್ಬೋದು. ಈ ಮನೆ ಕಟ್ಟೋ ಕ್ರೆಡಿಟ್ ಎಲ್ಲ ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆಗೆ ಹೋಗುತ್ತೆ. ಹಾಗೆ ಇದು ನಮ್ಮ ಸ್ವಂತ ಮನೆ ಫ್ರೆಂಡ್ಸ್, ಇದು ಬಾಡಿಗೆ ಮನೆ ಅಲ್ಲ. ನಮ್ಮ ಶೀಟ್ ಮನೆ ಏನಿದೆ ಅದನ್ನು ಬಾಡಿಗೆ ಕೊಟ್ಟಿದ್ದೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಅವರಿಗೆಲ್ಲ thank you so much ಅಂತ ಹೇಳ್ತಾ ಮತ್ತೆ ಸಿಗ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.